ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಪರವಾಗಿ ಏನು ಅಹಿಂದ ಚಳುವಳಿಯ ಒಂದು ವೇದಿಕೆಯ ಮುಖಾಂತರ ಕೆಲವು ದಿನಗಳಿಂದ ಏನು ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ತಾವು ನೋಡ್ತಾ ಇದ್ದೀರಿ, ಯಾವುದೇ ಕಾರಣಕ್ಕೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಅಸ್ಥಿರಗೊಳಿಸುವ ಒಂದು ಷಡ್ಯಂತ್ರ ನಡೀತಾ ಇದೆ. ಅದಕ್ಕೆ ಅಹಿಂದ ಸಂಘಟನೆ ಪ್ರಬಲವಾಗಿ ಖಂಡಿಸುತ್ತೆ ಮತ್ತು ಇಡೀ ರಾಜ್ಯಾದ್ಯಂತ ಅಹಿಂದ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರು ಅವರ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಕಾರ್ಯಕ್ರಮಗಳು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟರವರೆಗೂ ಹಾಕ್ಕೊಂಡಿರುವಂಥ ಅವರ ಗ್ಯಾರಂಟಿ ಸ್ಕೀಮ್ಗಳು ಇವತ್ತು ಈ ರಾಜ್ಯದ ಎಲ್ಲ ಬಡವರ ಅಹಿಂದ ವರ್ಗಗಳ ಕೈ ಹಿಡಿದಿವೆ. ಅದೇ ಅದರ ಮುಖಾಂತರ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದುವರಿಬೇಕು, ಯಾವುದೇ ಕಾರಣಕ್ಕೂ ಅವ್ರನ್ನ ಅಸ್ಥಿರಗೊಳಿಸುವ ಒಂದು ವಿಚಾರದಲ್ಲಿ ನಾವು ಖಡಾಖಂಡಿತವಾಗಿ ರಾಜ್ಯಾದ್ಯಂತ ಅಹಿಂದ ಸಂಘಟನೆ ಅವರ ಪರವಾಗಿರುತ್ತೆ ಅಂತ ಹೇಳ್ತಾ.
ನಮಸ್ಕಾರ. ಇವತ್ತು ನಾವೇನು ಅಹಿಂದ ಒಂದು ಚಳುವಳಿಯಿಂದ ಸಂಘಟನೆಯಿಂದ ನಾವು ಅಹಿಂದ ನಾಯಕರಾದಂತಹ ಸಿದ್ದರಾಮಯ್ಯ ಸರ್ ಅವ್ರ ಪರವಾಗಿ ನಾವು ಏನು ಬಂದಿದ್ದೀವಿ. ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ನೋಡಬೇಕಾದ್ರೆ ಬಹಳಷ್ಟು ಮುಖ್ಯಮಂತ್ರಿಗಳನ್ನ ನಾವು ನೋಡ್ತೇವೆ. ರಾಜ್ಯದಲ್ಲಿ ಬಹಳಷ್ಟು ಮುಖ್ಯಮಂತ್ರಿಗಳನ್ನ ನಾವು ಸ್ವತಂತ್ರ ಬಂದಾಗ್ಲಿಂದ ನಾವು ನೋಡಿದ್ದೇವೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಸದೃಢರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಸಾಲಲ್ಲಿ ಸಿದ್ದರಾಮಯ್ಯ ಸರ್ ಒಬ್ಬರು. ಕರ್ನಾಟಕ ರಾಜ್ಯದಲ್ಲಿ ಅವರನ್ನ ಅನ್ನದಾತ ಅಂತ ಹೇಳ್ತಾರೆ, ಬಡವರ ಪಾಲಿನ ನಾಯಕ ಅಂತ ಹೇಳ್ತಾರೆ. ಅಂತ ಒಬ್ಬ ಒಳ್ಳೆಯ ಒಬ್ಬ ಧೀಮಂತ ನಾಯಕ ಸಿದ್ದರಾಮಯ್ಯ ಸರ್. ಕರ್ನಾಟಕ ರಾಜ್ಯದ ಹಳ್ಳಿ ಮಟ್ಟದಲ್ಲಿ ಅವ್ರದ್ದು ಸಂಘಟನೆ, ಹಳ್ಳಿ ಮಟ್ಟದಲ್ಲಿ ಅವ್ರದ್ದು ಬೆಂಬಲಿಗರು, ಹಳ್ಳಿ ಮಟ್ಟದಲ್ಲಿ ಅವ್ರದ್ದು ಅಭಿಮಾನಿಗಳಿದ್ದಾರೆ ಇವತ್ತು. ಅಂತ ಒಬ್ಬ ನಾಯಕ ನಿಜವಾಗ್ಲೂ ನಮಗೊಂದು ಅಹಿಂದ ಒಬ್ಬ ನಾಯಕ ಅಂತ ಹೇಳಿ ನಮಗೊಂದು ಹೆಮ್ಮೆ ಸಿದ್ದರಾಮಯ್ಯ ಸರ್ ಅಂದರೆ. ಆದರೆ ಕೆಲವು ಸಭೆ ಸಮಾರಂಭಗಳಲ್ಲಿ ಕೆಲವೊಂದು ಎಲ್ಲ ಡಿಸ್ಕಷನ್ ಆಗಿದೆ. ಆಯಾ ಸಮುದಾಯದ ಗುರುಗಳಿಗೂ ಹೇಳಿದ್ದಾರೆ ನಮಗೆ ನಮ್ಮ ಸಮುದಾಯಕ್ಕೆ ಕೊಡಿ ಅಂತ ಹೇಳಿ. ಇವತ್ತು ಸಿದ್ದರಾಮಯ್ಯ ಸರ್ ಅವರು ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಈ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಆ ಒಂದು ಗ್ಯಾರಂಟಿಯೂ ಸಹ ಮಿಸ್ ಮಾಡದೆ ಐದು ಗ್ಯಾರಂಟಿ ಸಹ ಇಲ್ಲಿವರೆಗೂ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಹಳಷ್ಟು ಜನ ಹೇಳಿದ್ರು ಸಿದ್ದರಾಮಯ್ಯ ಸರ್ಕಾರ ಎಂ ಪಿ ಎಲೆಕ್ಷನ್ ಆದಮೇಲೆ ಎಲ್ಲ ಸ್ಟಾಪ್ ಮಾಡಿಬಿಡ್ತಾರಂತ ಹೇಳಿ. ಆದರೆ ಅವರು ಯಾರಿಗೇನೇ ವಿರೋಧವಾಗಿ ಹೇಳಿಕೆ ಕೊಟ್ಟರೂ ಸಹ ಸಿದ್ದರಾಮಯ್ಯ ಸರ್ ಅವರು ಯಾವುದಕ್ಕೂ ಸಹ ಬಗ್ಗದೆ ಇವತ್ತು ಐದು ಗ್ಯಾರಂಟಿನ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಂತ ಒಬ್ಬ ನಾಯಕರು ಇವತ್ತು ಮುಖ್ಯಮಂತ್ರಿ ಚೇಂಜ್ ಮಾಡಬೇಕು ಅಂತ ಹೇಳಿ ಏನು ಕೆಲವರೆಲ್ಲ ಏನು ಮಾತಾಡಿದ್ದಾರೆ. ಬಟ್ ಆಯಾ ಸಮುದಾಯದ ಸ್ವಾಮೀಜಿಗಳು ಅವರು ಮಾತಾಡಿ ಮಾತಾಡಲಿ, ಅವರಿಗೆ ಆ ಸಮುದಾಯದ ಪರವಾಗಿ ಅವರು ಮಾತಾಡಿರ್ತಾರೆ, ನಮಗೆ ಅಭ್ಯಂತರ ಇಲ್ಲ. ನಮಗೇನಂದ್ರೆ ಒಬ್ಬ ಒಳ್ಳೆ ಆಡಳಿತಗಾರ, ಒಬ್ಬ ದಕ್ಷ, ಒಬ್ಬ ಕೊಟ್ಟ ಮಾತಿಗೆ ನಡೆಯುವಂಥ ಒಬ್ಬ ವ್ಯಕ್ತಿ, ಈ ವ್ಯಕ್ತಿ ಈ ಒಂದು ಮುಖ್ಯಮಂತ್ರಿ ಸ್ಥಾನನ ಅಲಂಕರಿಸಿ ಇವತ್ತು ಏನು ಬರ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ ಅವರು, ಇವರು ಮುಂದುವರಿಬೇಕು ಅನ್ನುವಂಥದ್ದು ನಮ್ಮ ಒಂದು ಈ ಒಂದು ಅಹಿಂದ ನಮ್ಮ ಒಂದು ನಿಲುವು. ನಿಲುವು.
ಪರವಾಗಿ ಇರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯನವರು ಆ ಬದ್ಧತೆಯನ್ನ ನಿರೂಪಿಸಿಕೊಂಡಿದ್ದಾರೆ. ಅವರು ಇನ್ನಷ್ಟು ಕಾಲ ಸಿಎಂ ಆಗಿ ಉಳಿದ್ರೆ ಈ ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದ ಅವರನ್ನ ಅಸ್ಥಿರ ಅಸ್ಥಿರಗೊಳಿಸ್ತಕ್ಕಂಥ ಯಾವುದೇ ಷಡ್ಯಂತ್ರಗಳು ಮಾಡಬಾರ್ದು ಅಂತ ಈಗ ಎಲ್ಲರನ್ನ ಬೇಡ್ಕೊಳ್ತಾ ನಾವು ಅಹಿಂದ ನಾಯಕರಿಗೆ ಇನ್ನೂ ಒಂದ್ ಸ್ವಲ್ಪ ಅಧಿಕಾರ ನಡೆಸಲಿಕ್ಕೆ ದೀನದಲಿತರ ಪರವಾಗಿ ಅವರು ಇನ್ನೊಂದಷ್ಟು ಕಾರ್ಯಕ್ರಮಗಳನ್ನ ಕರ್ನಾಟಕ ರಾಜ್ಯಕ್ಕೆ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ತಮ್ಮ ತಾವು ಈ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲ ವಂದನೆ ಸಲ್ಲಿಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.